ನಮ್ಮ ಎದೆ ಅಕ್ಕಪಕ್ಕ ಮಾಡ್ಸಿರೋದು ರಿಲೇಷನ್ ಅವರೆಲ್ಲ ಮಾಡ್ಸಿರೋದಕ್ಕೆ ಕೈ ಕಾಲು ಏನೂ ಇರ್ಲಿಲ್ಲ, ನಡೆಯಕ್ಕೆ ಶಕ್ತಿ ಇಲ್ಲ, ಊಟ ತಿನ್ನೋಕ್ಕೂ ಶಕ್ತಿ ಇಲ್ಲ, ಕೈಗಳೆಲ್ಲ ಹಿಂಗಾಗಿದ್ವು.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲಿ ಬಂದಿದ ತಕ್ಷಣ ಅಮ್ಮನ ಪಾದ ಹಿಡ್ದಿದ ತಕ್ಷಣ ನಮ್ಮ 3 ದಿನಕ್ಕೆ ನಾವ್ ಎದ್ದು ನಿಂತಿದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹೌದಾ? ಇದು ಎಷ್ಟನೇ ವಾರ ನಿಮಗೆ?
3 ದಿನಕ್ಕೆ ನಮ್.
बाणमभयं हस्तैर्वरं बिभ्रतिं घोरास्यां शिरसां स्रजासुरुचिरामुन्मुक्तकेशावलिं सृक्या सृक्प्रवहां श्मशाननिलयां श्रुत्योशवालं कृतिं श्यामाङ्गीं कृतमेखलां शवकरैर्देवीं भजे कालिकाम्। रक्ताङ्गीं रक्तवस्त्रां करिवरविलसत्कुण्डलां चण्डदंष्ट्रां कण्डोद्यन्मुण्डमालां परिसरविलसद्भूतपैशाचवृन्दां घोरां।
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಗೈಸ್, ನಾನು ಆಕ್ಚುಲಿ ಲಾಸ್ಟ್ ವಿಡಿಯೋ ಹಾಕ್ದಾಗಿಂದ ಇವತ್ತವರೆಗೂ ಒಂದು ಪ್ರಶ್ನೆ ನಿಮ್ಮೆಲ್ಲರದು, ಪ್ರತಿಯೊಂದು ದೇವಸ್ಥಾನದಲ್ಲಿ ಶಕ್ತಿ ಇದೆ, ನೀವು ಕೂತ್ಕೊಂಡೇ ತೋರಿಸ್ತೀರಾ, ಎಲ್ಲ ಸಹ ನೀವು ಹೇಳ್ತಾ ಇದ್ದೀರಾ ಕಮೆಂಟ್ಸ್ ಅಲ್ಲಿ. ಅದಕ್ಕಾಗಿ ನಾನು ಇವತ್ತು ಸ್ಪೆಷಲ್ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದೆ. ಅಮ್ಮನವ್ರು ಅಂದ್ರೆ ನಿಮ್ಗೆಲ್ಲ ಗೊತ್ತಾಗಿರ್ಬೇಕು, kalikadevi ಸನ್ನಿಧಾನಕ್ಕೆ ಬಂದಿದ್ದೀನಿ. ಸ್ವಾಮಿಗಳು ನನ್ನ ಜೊತೆ ಇದ್ದಾರೆ. ಇವಾಗ ಆನೆಕಲ್ಲು ಹೋಗುವ ರೋಡಲ್ಲಿ ಇದ್ದೀವಿ ನಾವು. ಅವರು ಜೀಪಲ್ಲಿ ಅಂದ್ರೆ ಇದ್ದೀವಿ, ಎಲ್ಲಿಗೂ ಹೋಗ್ಬೇಕಾಗಿತ್ತು. ಸ್ವಾಮಿಗಳ ಹತ್ರ ಸಮಯ ಸಹ ಇಲ್ಲ, ಆದ್ರೂ ನಾವು ಅವ್ರ ಜೊತೆಯಲ್ಲಿ ಹೋಗಿ ಈ ವಿಡಿಯೋ ನಿಮ್ಗಾಗಿ ಮಾಡ್ತಾ ಇದ್ದೀನಿ. ಇವಾಗ ಸ್ವಾಮಿಗಳ ಹತ್ರ ಕೇಳೋಣ ಪ್ರಶ್ನೆಗಳು. ಅವರು ಒಂದು ಮಂತ್ರ ಹೇಳ್ತಾರೆ, ಈ ಪ್ರಪಂಚಕ್ಕಂತೂ ಗೊತ್ತಾಗಲ್ಲ ಗೈಸ್ ಅಂತ ಮಂತ್ರ ಅದು. ಅವರ ಬಾಯಿಂದನೇ ಕೇಳೋಣ ಇವಾಗ ಅವ್ರು ಏನ್ ಹೇಳ್ತಾರೆ ಅದ್ರ ಬಗ್ಗೆ ನಾವು ತಿಳಿಯೋಣ. ಬನ್ನಿ ಸ್ವಾಮಿಗಳ ಹತ್ರ ಮಾತಾಡೋಣ. ಸ್ವಾಮಿಗಳೇ ನಮಸ್ಕಾರ.
ನಮಸ್ತೆ ಸರ್.
ಸ್ವಾಮಿಗಳೇ, ಆ ಮಂತ್ರ ಹೇಳ್ತಿರಲ್ಲ ನೀವು, ಆ ಮಂತ್ರ ನಾನು ಇವತ್ತವರೆಗೂ ಪ್ರಪಂಚದಲ್ಲಿ ನಾನು ಕೇಳೇ ಇಲ್ಲ ಸ್ವಾಮಿಗಳೇ. ಹೆಂಗೆ ಸ್ವಲ್ಪ ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್, ಅದು ಅಮ್ಮನವರು ದೈವ ಭಾಷೆಯಿಂದ ಬರೋ ಉಚ್ಚಾರಣೆ. ಅದು ಅಮ್ಮನವರು ಮೈ ತುಂಬಿದಾಗ ಅದು ಬರುತ್ತೆ. ನ್ಯಾಚುರಲ್ ಇದ್ದಾಗ ಅಮ್ಮನ ಮಾತಾಡಿದ್ರೆ ಮಾತಾಡಿಸ್ತಾರೆ. ಆ ಥರ ಅದು ಭಾಷೆ ಬಂದು ಯಾರಿಗೂ ಅರ್ಥನೇ ಆಗಲ್ಲ, ಇಡೀ ಪ್ರಪಂಚದಲ್ಲಿ ಯಾರಿಗೂ ಅರ್ಥ ಆಗಲ್ಲ.
ಹಾಂ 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 ಹಾಂ
ಆ ಥರ ಭಾಷೆನಲ್ಲಿ ಸ್ಮಶಾನದ ಹೋಮ ಆಗಿರಲಿ ಅಥವಾ ನವಗ್ರಹಗಳ ಹೋಮ ಆಗಿರಲಿ, ಮನೆಗಳ ಹೋಮ ಮಾಡಬೇಕಾದ್ರೆ ಅದೇ ಭಾಷೆಯಲ್ಲಿ ಹೋಮ ಮಾಡಿ ಅದರಲ್ಲಿರೋಂಥ ಕೆಟ್ಟ ಶಕ್ತಿಗಳನ್ನೆಲ್ಲ ಅದರಲ್ಲೇ ಹೋಮದಲ್ಲಿ ಹಾಕಿ ಅಮ್ಮ ಸಂಹಾರ ಮಾಡ್ತಾರೆ.
ಹಾಂ ಹಾಂ ಸ್ವಾಮಿಗಳೇ, ಈ ಭಾಷೆ ನೀವು ಕಲ್ತಿರೋದಾ ಇಲ್ಲಾಂದ್ರೆ ಹೆಂಗೆ ಗುರು ಜ್ಞಾನ ಆಗಿರೋದಾ ಅಮ್ಮನವರ?
ಆ ಥರ ಸರ್. ಅದು ಸರ್, ಇದು ಯಾರು ಕಲಿಯೋಕ್ಕಾಗಲ್ಲ ಅದನ್ನ.
ಹ್ಞೂ ಹಾಂ ಹಾಂ
ಏನೋ ಅದು ಭಾಷೆ, ಅದು ಏನೋ ಬುಕ್ಕಲ್ಲಿ ಆಗಿರೋದಾದ್ರೆ ಕಲಿಬೋದಾಗಿತ್ತು.
ಹಾಂ ಹಾಂ ಹಾಂ
ಅದು ಲ್ಯಾಂಗ್ವೇಜ್ ಯಾರಿಗೂ ಗೊತ್ತಾಗೋದಿಲ್ಲ.
ಹಾಂ ಹಾಂ
ಇವಾಗ ನಮ್ಗೆ ಅದು ಮೈ ತುಂಬಿ ಬಂದಾಗ ಅದು ಭಾಷೆ ತನಗೆ ತಾನಾಗೆ ಸೃಷ್ಟಿ ಆಗ್ಬಿಡುತ್ತೆ ಲ್ಯಾಂಗ್ವೇಜ್ ಅದು.
ಹ್ಞೂ ಹ್ಞೂ ಹೇಳ್ತೀರಾ? ಹಾಂ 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 ಓಕೆ ಓಕೆ ಓಕೆ.
ಆ ಥರ
ಅಂದರೆ ನೀವು ಅಗೋರಿಗಳ ಹತ್ರ ಹೋಗಿ ಏನೋ ಅದು ಕಲ್ತಿಲ್ಲ, ಅದು ತಾನಾಗೆ ಅವ್ರಿಗೂ ಬರಲ್ಲ.
ಸರ್, ಅವ್ರಿಗೂ ಬರಲ್ಲ, ಅವ್ರಿಗೂ ಬರಲ್ಲ, ಖಂಡಿತವಾಗಿ ಅವ್ರಿಗೂ ಬರಲ್ಲ ಲ್ಯಾಂಗ್ವೇಜು, ಅವ್ರಿಗೂ ಬರೋದಿಲ್ಲ.
ಓಕೆ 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 ಓಕೆ. ಹ್ಞೂ ಹ್ಞೂ.
ಅವ್ರಿಗೆ ಕೇಳಿದ್ರೆ ಅದು ಅರ್ಥನೂ ಆಗಲ್ಲ, ಅವ್ರಿಗೆ ಗೊತ್ತಾಗಲ್ಲ.
ಹಾಂ ಹಾಂ, ಓಕೆ. ಅಮ್ಮನ ಮೈ ಮೇಲೆ ಬಂದಾಗ ಮಾತ್ರನೇ ಆ ಲ್ಯಾಂಗ್ವೇಜ್ ಬರೋದು, ಹೌದಾ?
ಹೌದು ಸರ್, ಹೌದು,
ಹಂಗ ಇವಾಗ ನಾರ್ಮಲಿ ನಿಮ್ಗೇನು ಗೊತ್ತಾಗಲ್ಲ.
ಬರಲ್ಲ ಸರ್, ಅವೆಲ್ಲ ಲ್ಯಾಂಗ್ವೇಜ್ ಬರಲ್ಲ.
ಹಾಂ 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 ಹಾಂ, ಓಕೆ ಓಕೆ.
ಆದರೆ ನ್ಯಾಚುರಲ್ ಆಗಿ ನಾವು ಇದ್ದಾಗ ಬೇಕಾದ್ರೆ ನಾವು ಅಮ್ಮ ಮಾತಾಡ್ತಾ ಇರ್ತೀರಿ, ಅದು ಎಲ್ಲಿ ಅಂದ್ರೆ ಅಲ್ಲಿ ಮಾತಾಡೋಕೆ ಬರಲ್ಲ ಆ ಥರ.
ಹಾಂ ಹಾಂ, ಓಕೆ. ಸ್ವಾಮಿಗಳೇ, ಇನ್ನೊಂದು ಮಾತೇನೆಂದ್ರೆ, ತ್ರಿಶೂಲ ಹಿಡ್ಕೊಂಡು ನಾವು ಕೂತ್ಕೊಳ್ತೀರಲ್ಲ, ನಮಗೆ ಆ್ಯಕ್ಚುಲಿ ಏನಂದ್ರೆ ನಮ್ಮ ಭಕ್ತಾದಿಗಳು ಅವರು ಬರ್ತಾರಲ್ಲ ದೇವಸ್ಥಾನಕ್ಕೆ, ಅವರೆಲ್ಲ ಕೇಳ್ತಾರೆ.
ಹೌದು. ಹಾಂ
ಕೆಲವರು ಈಟ್ ಆಗ್ಬಿಡುತ್ತೆ, ಕೆಲವ್ರು ಹೇಳ್ತಾರೆ ನಮ್ಗೇನು ಕಾಣಿಸ್ತಾ ಇಲ್ಲ ಅಂಥದ್ದು. ಯಾಕೆ ಹಂಗಾಗುತ್ತೆ ಸ್ವಾಮಿಗಳೇ?
ಸರ್, ಹೆಚ್ಚಾಗಿ ಕಾಣಿಸಲ್ಲ ಅನ್ನೋದಕ್ಕೆ ಅದಕ್ಕೆ ಉದಾಹರಣೆಗಳಿದ್ದಾವೆ.
ಹ್ಞೂ. ಹಾಂ
ಗರುಡದೋಷ, ಸರ್ಪದೋಷ ಮತ್ತು ವಾಮಾಚಾರದ್ದಾಗಿದ್ದರೆ ಮೂರು ಒಟ್ಟಾಗಿದ್ರೆ ಕಾಣಲ್ಲ.
ಹಾಂ ಹಾಂ, ಓಕೆ. ಹಾಂ ಹಾಂ ಹಾಂ
ಹಂಗಾಗಿ ಇಲ್ಲ ಅಂತಂದರೆ ಅವರು ದೊಡ್ಡವ್ರು ಬಂದಾಗ ಕಾಣಲ್ಲ.
ಹಾಂ ಹಾಂ.
ಅವ್ರ ಮಕ್ಕಳು ಈಗ 12 ವರ್ಷ, 15 ವರ್ಷ, ಇಲ್ಲ 8 ವರ್ಷ ಮಗುಗೂ ಕಾಣಿಸುತ್ತೆ, 10 ವರ್ಷ ಮಗುಗೂ ಕಾಣಿಸುತ್ತೆ, 15 ವರ್ಷ ಮಕ್ಳಿಗೂ ಕಾಣಿಸುತ್ತೆ.
ಹ್ಞೂ. ಹಾಂ ಹಾಂ
ಅವ್ರು ದೊಡ್ಡವ್ರ ಮನೇಲಿ ತಂದೆ ತಾಯಿ ಕಾಣಿಸಿದ್ರೆ ಮಕ್ಳಿಗೆ ಕಾಣಿಸುತ್ತೆ.
ಹಾಂ ಹಾಂ
ಗರುಡ ದೋಷ ಇದ್ದರೆ ಗರುಡ ದೇವರೇ ಬಂದು ವಾಗ್ದಾನ ಕೊಟ್ಟು ಮಾತಾಡ್ತಾರೆ.
ಹಾಂ ಹಾಂ, ಓಕೆ.
ಈಗ ಸರ್ಪದೋಷ ಇದ್ದರೆ ನಾಗಮ್ಮನೇ ಬರ್ತಾರೆ.
ಹ್ಞೂ
ಇಲ್ಲ ನವಗ್ರಹಗಳಿದ್ರೆ ಶನಿವಾರಸ್ವಾಮಿ ಬಂದು, ರಾಮಕೇತವ ಬರಲ್ಲ ಅವರು.
ಹ್ಞೂ ಹ್ಞೂ. ಓಕೆ.
ಹಂಗಾಗಿ ಆಗ ಶನಿವಾರಸ್ವಾಮಿನೇ ಬಂದು ಖುದ್ದಾಗಿ ಕಣ್ಣು ಮುಂದೆನೆ ಮಕ್ಕಳಾಗಲಿ ಯಾರ್ಯಾರು ನೀವು ಅದನ್ನ ನೋಡ್ಬೋದು ಬೇಕಾದ್ರೆ.
ಹಾಂ ಹಾಂ. ಹ್ಞೂ ಹ್ಞೂ.
ಆ ಖುದ್ದಾಗಿ ಅವರು ಶನಿವಾರಸ್ವಾಮಿನೇ ಅವ್ರ ಹತ್ರ ಈ ಥರ ನಿಮಗೆ ಈ ಥರ ಮಂಗಳ ದೋಷ ಇದೆ, ಬುಧ ದೋಷ ಯಾವುದೋ ಇದೆ, ಅದನ್ನು ಅವರು
ಹಾಂ ಹಾಂ
ಮೇಡಮ್ ನಮಸ್ತೆ, ಹೇಳಿ ಮೇಡಮ್.
ತಿಳಿಸ್ಕೊಡ್ತಾರೆ. ಅದಕ್ಕೆ ಈ ಥರ ನೀವು ಪೂಜೆ ಮಾಡಿಸಿ ಪರಿಹಾರ
ಹಾಂ ಹಾಂ,
ಹಾಂ ಮೇಡಮ್.
ಮಾಡ್ಕೊಳ್ಳಿ.
ಓಕೆ.
ಇಲ್ಲಿ ಮಾಡಿಸೋದಾದ್ರೆ ಇಲ್ಲೇ ಮಾಡಿಸ್ತಾರೆ
ಇಲ್ಲ, ಹೇಳಿ ಮೇಡಮ್.
ಹ್ಞೂ ಹ್ಞೂ.
ಅವರಿಲ್ಲ.
ಸ್ವಾಮಿ.
ಆಗ ಬಂದು ಶನಿವಾರಸ್ವಾಮಿ ಬಂದು ಹೇಳ್ತಾರಲ್ಲ, ಈ ಥರ ನೀವು ಪರಿಹಾರ ಮಾಡ್ಕೊಬೇಕಂತ. ಅವರು ಇಲ್ಲಿ ಮಾಡಿಸ್ಬೇಕಾದ್ರೆ ಇಲ್ಲೇ ಮಾಡಿಸ್ಕೊಂತಾರೆ, ಇಲ್ಲ ಸ್ಮಶಾನದಲ್ಲಿ ಇಲ್ಲ ಅವ್ರ ಮನೇಲಿ ಹೋಮ ಮಾಡಿಸ್ಬೇಕಾದ್ರೆ ಅಮ್ಮನ ತಗೊಂಡೋಗಿ ಹೋಮ ಮಾಡ್ತಾರೆ.
ಹೌದು.
ನಾವು ಅಮ್ಮನ ಭಾವಚಿತ್ರ ಇದೆಯಲ್ಲ ಮೆರಗನೇ ದೇವರು, ಅದನ್ನು ತಗೊಂಡೋಗಿ ಅಮ್ಮನ ಅಲ್ಲಿಟ್ಟು ಅದು ನಾನಾ ರೀತಿ ರಂಗೋಲಿ ಬರುತ್ತೆ.
ಹ್ಞೂ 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 ಹ್ಞೂ
ಒಂದಕ್ಕೆ ಬಂದಿದ್ದು ರಂಗೋಲಿ ಇನ್ನೊಂದಕ್ಕೆ ಬರಲ್ಲ ಅದೆಲ್ಲ.
ಹ್ಞೂ
ಆ ಥರ ಬಂದು ಅದರಲ್ಲಿ ನಡೀತಾ ಇರ್ತೈತೆ.
ಹ್ಞೂ.
ಎಷ್ಟೋ ಜನ ಚೆನ್ನಾಗಾಗಿದ್ದಾರೆ. ಆಗ ಬೇರೆ ಚೌಡಿ ಪ್ರಯೋಗ ಮುಖ್ಯವಾಗಿ ಈಗ ಎಲ್ಲೋದ್ರೂ ಚೌಡಿ ಪ್ರಯೋಗ, ಚೌಡಿ ಪ್ರಯೋಗ ಅದು ಸುಮಾರು ಜನಕ್ಕೆ ನಾವು ಸರಿಪಡಿಸ್ಕೊಟ್ಟಿದ್ವಿ ಚೌಡಿ ಪ್ರಯೋಗ ಆಗಿರೋದು.
ಹಾಂ ಹಾಂ. ಹ್ಞೂ. Okay okay.
ಅದು ಬೇಕಾದ್ರೆ ನಿಮಗೆ ಒಬ್ಬರು ಬಳ್ಳಾರಿಂದ ಅವರು ಗೌರ್ಮೆಂಟ್ ಎಂಪ್ಲಾಯಿ ಪೊಲೀಸರು ಅವರು ಬಂದು ಸರಿಪಡಿಸ್ಕೊಂಡು ಹೋಗಿದ್ದಾರೆ.
ಹ್ಞೂ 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 ಹ್ಞೂ. ಹಾಂ ಹಾಂ
ಅವ್ರನ್ನ ಕೇಳಿದೆ, ಸರ್ ನಿಮ್ಮ ವಿಡಿಯೋ ಹಾಕ್ಸ್ಬೋದು ನಾನು ಯೂಟ್ಯೂಬಲ್ಲಿ?
ಹಾಂ
ಖಂಡಿತ ಹಾಕ್ಸಿ ಗುರುಗಳೇ,
ಬಂದಿಷ್ಟು ಯಾವ್ದು ಇವಾಗ.
ಹಾಂ ಹಾಂ
ಯಾಕಂದರೆ ನಾವು ಎಲ್ಲ ಕಡೆ ಹೋಗಿ ದುಡ್ಡು ಸುರ್ಕೊಂಡು ಹಾಳು ಮಾಡ್ಕೊಂಡು ಬಂದಿದ್ರೆ, ಆದರೆ ಇಲ್ಲಿ ತ್ರಿಶೂಲ್ ಇದ್ದ ತಕ್ಷಣ ನಮ್ಗೆ ಯಾರು
ಹಾಂ ಹಾಂ.
ಸರಿ ಮೇಡಮ್, ಕಳಿಸ್ತೀನಿ ಮೇಡಮ್.
ಮಾಡಿಸಿದ್ದಾರೆ, ಹೆಂಗೆ ಮಾಡಿಸಿದ್ದಾರೆ, ಏನ್ರಲ್ಲಿ ಮಾಡಿಸಿದ್ದಾರೆ, ವಾಮಾಚಾರ ಏನ್ರಲ್ಲಿ ನಮಗೆ ಏಳಿಗೆ ಆಗಬಾರ್ದು, ನಾವು ಹಿಂಗೆ ಇರಬೇಕು, ನಾನು
ಹ್ಞೂ ಹ್ಞೂ ಹ್ಞೂ.
ಸರಿ ಮೇಡಮ್, ಕಳಿಸ್ತೀನಿ ಮೇಡಮ್. ಇದೇ ನಂಬರ್.
ಡಿಪಾರ್ಟ್ಮೆಂಟಲ್ಲಿದ್ದು ಸರ್ಕಾರಿ ಸಂಬಳ ಬಂದರೂ ಏನಕ್ಕೆ ನನಗೆ ಉಪಯೋಗ ಆಗಲಿಲ್ಲ,
ನೈಟ್ ಕಳಿಸ್ತೀನಿ.
ಓಕೆ ಓಕೆ.
ನೀವು ಅದನ್ನು ಖಂಡಿತ ಅದನ್ನು ಹಾಕ್ಸಿ ಅಂತ ಅವ್ರು ಹೇಳಿದ್ದಾರೆ.
ಹಾಂ ಹಾಂ. ಸ್ವಾಮಿಗಳೇ, ಇವಾಗ ನಾವು ಎಲ್ಲಿಗೆ ಹೋಗ್ತಾ ಇದ್ದೀರಿ?
ಅದು ಬರುವಂಗೆ ಆನೇಕಲ್ ಅಂತ
ಸರ್ ಇಲ್ಲಿ ಆನೇಕಲ್ ತಾಲೂಕು ಅದು ಬಂದು ಮನೆಗೆ ದಿಗ್ಬಂಧ
ಹಾಂ ಹಾಂ
ಅದನ್ನ ಬರೋದು
ಮಾಡಕ್ಕೆ ಹೋಗ್ತೀವಿ.
ಹಾಂ ಹಾಂ
ಬರೋಕ್ಕಾಗಲ್ಲ.
ಅದು ಬಂದು ಅವ್ರಿಗೆ ಪ್ರೇತಾತ್ಮ ಮೈಯಲ್ಲಿ ಸೇರಿತ್ತು.
ಅದರಿಂದ ನಾನು ಬಂದು
ಹಾಂ ಹಾಂ
ಆಗ ಅವ್ರು ನಿನ್ನೆ ಸ್ಮಶಾನದಲ್ಲಿ ನಮ್ಮ ಸ್ನೇಹಿತರಲ್ಲಿ ಇರ್ತಾರಲ್ಲ
ದೇವಸ್ಥಾನ ಹೋಗಿ ಮತ್ತೆ ನಾನು ಬೈಕ್ ತೊಗೊಂಡು ಮತ್ತೆ ಮನೆಗೆ ಹೋಗ್ಬೇಕು.
ಹಾಂ.
ದೇವಸ್ಥಾನದಲ್ಲಿ, ನಾನು ಇರಲಿಲ್ಲ, ಅವರೇ ಎಲ್ಲ ಸರಿಪಡಿಸಿದ್ದಾರೆ.
ಹ್ಞೂ ಹ್ಞೂ.
ಈಗ ಅಲ್ಲಿ ಮನೆ ಹತ್ರ ಹೋಗ್ಬಿಟ್ಟು ದಿಗ್ಬಂಧ ಮಾಡಿ 18 ಇಲ್ಲಿ 21
ಓಕೆ. ಹ್ಞೂ ಹ್ಞೂ.
ಉಳಿಸ್ಬೇಕು ಅಂತ ಕಳಿಸ್ತೀನಿ.
ದಿವಸ ಪೂಜೆ ಕೊಟ್ಟರೆ ಅದು ಸಂಪೂರ್ಣವಾಗಿ ಶಾಶ್ವತವಾಗಿ ಜೀವನ ಪರ್ಯಂತ ಅದು ಬೇರೆ ಆ ರೀತಿ ತೊಂದರೆ ಬರೋದೇ ಇಲ್ಲ.
ಹಾಂ ಹಾಂ.
ಹೌದು ಸರ್.
ಹೌದಾ ಸ್ವಾಮಿಗಳೇ? ಆಯಿತು ಸ್ವಾಮಿಗಳೇ, ಅಡ್ರೆಸ್ ಸ್ವಲ್ಪ ಹೇಳ್ಬಿಡಿ ಸ್ವಾಮಿಗಳೇ.
ಹಾಂ ಮೇಡಮ್, ಮಾಡ್ತಾ ಇದ್ದೀನಿ.
ಸರ್ ಇದು ಬಂದು ಭಕ್ತರಹಳ್ಳಿ ಗ್ರಾಮ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಕರ್ನಾಟಕ ರಾಜ್ಯ.
ಹಾಂ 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 ಹಾಂ, ಹೆಂಗೆ ಬರಬೇಕು ಸ್ವಾಮಿಗಳೇ ಅಲ್ಲಿಗೆ?
ಸರ್, ಇದು ಬಂದು ಹೊಸಕೋಟೆಯಲ್ಲಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಇದೆ, ಆ ರೋಡಲ್ಲಿ ಬರ್ಬೇಕು ಸರ್.
ಹಾಂ ಹಾಂ, ಓಕೆ.
ಹೊಸಕೋಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಆಟೋದಲ್ಲಿ ಬರೋ ಅಲ್ಲಿ ಶೇರ್ ಆಟೋ ಸಿಗುತ್ತೆ.
ಹ್ಞೂ ಹ್ಞೂ
ಅಂದರೆ 50 ರೂಪಾಯಿ ಕೊಟ್ಟರೆ ಕರ್ಕೊಂಬಂದು ಬಿಡ್ತಾರೆ.
ಹ್ಞೂ ಹ್ಞೂ
ಇಲ್ಲ ಬೈಕಲ್ಲಿ ಬರಬೇಕಾದ್ರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ರೋಡಲ್ಲಿ ಬಂದರೆ ಆರಾಮಾಗಿ ಬರುತ್ತೆ ಸರ್.
ಹಾಂ, ಬರ್ಬೋದಾ?
ಹಾಂ,
ಆಯಿತು ಸ್ವಾಮಿಗಳೇ, ಧನ್ಯವಾದಗಳು. ಇಷ್ಟೊತ್ತ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ, ಧನ್ಯವಾದಗಳು.
ಸರಿ ಮೇಡಮ್,
ನಮಸ್ತೆ ಸರ್.
ಮತ್ತು ನೀವು ಇದಿರುತ್ತಲ್ಲ ನಂಬರು,
ಗೈಸ್, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈ ಬಿಜಿ ಶೆಡ್ಯೂಲಲ್ಲಿ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆ ಗೊತ್ತಾ? ಆ್ಯಕ್ಚುಲಿ ನಿಮ್ಮ ಪ್ರಶ್ನೆಗಳು ಜಾಸ್ತಿ ಆಗಿತ್ತು. ಅಲ್ಲಿ ಹೋಗಿ ನೀವೇ ಕೂತ್ಕೊಂಡು ತ್ರಿಶೂಲ ಹಿಡ್ಕೊಂಡು ನೋಡಿ ಅಂದರೆ ಈ ವಿಡಿಯೋ ಅಲ್ಲ, ಯಾಕಂದರೆ ಬರೋ ಒಂದು ವಾರದಲ್ಲಿ ನಿಮಗೆ ನಾನೇ ಕೂತ್ಕೊಂಡು ಈ ವಿಡಿಯೋನ ನಿಮಗೆ ನೋಡಿಸ್ತೀನಿ, ಅಮ್ಮನವರ ಶಕ್ತಿ ಎಷ್ಟಿದೆ ಅಂತ.
ಚೆನ್ನಾಗಿದೆ, ತುಂಬ ಒಳ್ಳೆಯದೆ. ನೀವು ಒಂದ್ಸಲ ಫೋನ್ ಮಾಡ್ಕೊಂಡು ನಂಬರ್ ಖಂಡಿತ
ಗೈಸ್, ಇದೆಲ್ಲ ಹೇಳ್ತಾ ಇನ್ನು ಮುಂದಕ್ಕೆ ಏನೇನಿದೆ ಎಲ್ಲವನ್ನೂ ಸಹ ನಾನು ನಿಮ್ಗೆ ನೋಡಿಸ್ತಾ ಹೋಗ್ತೀನಿ.
10K madam, ಇಲ್ಲ 10K ಕಟ್ಟು ಅಮ್ಮ ಕೈಗೆ.
ದೇವಸ್ಥಾನದಲ್ಲಿ ಏನೇನು ನಡೆಯಿತು ಎಲ್ಲವನ್ನೂ ನಾನು ನೋಡಿಸ್ತೀನಿ ಗೈಸ್.
ಸರಿ ಮೇಡಮ್, ಇಲ್ಲಾಂದರೆ ನಾನು ನೆಕ್ಸ್ಟು ಹಾಂ ಆಗುತ್ತೆ.
ಬನ್ನಿ.
ನಾನು ಹೋಗಿ ಒಂದು
ಅಮ್ಮ ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಮ್ಮ?
ನಮಸ್ಕಾರ, ನಾವು ಬೆಂಗಳೂರು JP ನಗರದಿಂದ ಬಂದ್ವಿ.
ಹೌದಾ? ಇಲ್ಲಿ ದೇವಸ್ಥಾನ ಇದೆ ಅಂತ ಹೆಂಗಮ್ಮ ಗೊತ್ತಾಯ್ತು ನಿಮಗೆ?
ನಾವು ಯೂಟ್ಯೂಬ್ ನೋಡ್ಕೊಂಡೇ ಬಂದಿದ್ದು.
ಹೌದಾ? ಏನು ಸಮಸ್ಯೆ ಇತ್ತು?
ನಮಗೆ ಅದೇ ಅಕ್ಕಪಕ್ಕ ಮಾಡ್ಸಿರೋದು ರಿಲೇಷನ್ನು ಅವರೆಲ್ಲ ಮಾಡ್ಸಿರೋದಕ್ಕೆ ಕೈ ಕಾಲು ಏನೂ ಇರಲಿಲ್ಲ, ನಡೆಯೋಕ್ಕೆ ಶಕ್ತಿ ಇಲ್ಲ, ಊಟ ತಿನ್ನೋಕ್ಕೂ ಶಕ್ತಿ ಇಲ್ಲ, ಕೈಗಳೆಲ್ಲ ಹಿಂಗಾಗಿದ್ವು.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲಿ ಬಂದಿದ ತಕ್ಷಣ ಅಮ್ಮನ ಪಾದ ಹಿಡ್ದಿದ ತಕ್ಷಣ ನಮ್ಮ 3 ದಿನಕ್ಕೆ ನಾವು ಎದ್ದು ನಿಂತಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಹೌದಾ? ಇದು ಎಷ್ಟನೇ ವಾರ ನಿಮಗೆ?
3 ದಿನಕ್ಕೆ ನಮ್ಗೆ ಇದಾವ 5ನೇ ವಾರ.
ಅಂದರೆ ಬಂದ ತಕ್ಷಣ ಅಷ್ಟೊಂದು ಪವಾಡ ನೋಡಿದ್ರಿ ನೀವು ಅಮ್ಮನವ್ರದ್ದು?
3 ದಿನಕ್ಕೆ ಪವಾಡ ನೋಡಿದ್ದು ಅಮ್ಮನ ಹತ್ರ.
ಹ್ಞೂ ಹ್ಞೂ
3 ದಿನಕ್ಕೆ ನಾನು ಎದ್ದು ಕೂತಿದ್ದೀನಿ, ತಿನ್ನಕ್ಕೂ ಆಗ್ತಾ ಇರ್ಲಿಲ್ಲ, ಕೈಗಳೆಲ್ಲ ಹಿಂಗಾಗ್ಬಿಟ್ಟು ಕಾಲು ಎಲ್ಲ ಊದ್ಕೊಬಿಟ್ಟಿತ್ತು, ನಡೆಯಕ್ ಆಯ್ತಾ ಇರ್ಲಿಲ್ಲ.
ಹಾಂ ಹಾಂ ಹ್ಞೂ
ಅಮ್ಮನ ಪಾದಕ್ಕೆ ಬಂದ್ ಬಿದ್ದ ಮೇಲೆ ನಾವು ಹುಷಾರಾಗಿ 3 ದಿನಕ್ಕೆ ಹುಷಾರಾಗಿದ್ದೀವಿ ಅಮ್ಮನ ಪವಾಡ.
ಹೌದಾ? ಇದು ಎಷ್ಟನೇ ವಾರದಿಂದಮ್ಮ?
ಇದು 3ನೇ ವಾರ.
ಮೂರನೇ ವಾರದಿಂದ ಬರ್ತಾ ಇದ್ದೀರಾ. ಇವಾಗ ಏನು ಅನ್ನಿಸ್ತದೆ ನಿಮಗೆ?
ಈಗ ತುಪ್ಪಾಗಿ ಮನಸ್ಸು ನೆಮ್ಮದಿಯಾಗಿದ್ದೀವಿ.
ಹೌದಾ?
ಕೈ ಕಾಲಿಲ್ದಾಗ ಹಿಂಗ್ ನಿಂತಿದೀವಲ್ಲ, ಅದೇ ಹೇಳಿ ಕಷ್ಟ ಕುತ್ತದ ನಡೆಯಕ್ಕಾಗ್ತಿಲ್ಲ.
ಹಾಂ, ಹೌದು ಹೇಳಿ.
ನಾನಾದ್ಮೇಲೆ ನನ್ನ ಮಗಳಿಗೂ ಹುಷಾರಿರ್ಲಿಲ್ಲ, ಅವಳು ಹಂಗೆ.
ಹಾಂ ಹಾಂ, ಇವ್ರಿಗೂ ನಿನಗೇನಾಗಿತ್ತಮ್ಮ?
ಅವಳು
ಸೇಮ್ ಪ್ರಾಬ್ಲಮ್ ಆಗಿತ್ತಾ? ಸೇಮ್ ಪ್ರಾಬ್ಲಮ್ ಆಗಿತ್ತು. ಓಕೆ. ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಮ್ಮ ನೀವು?
ಬನ್ನಿ ಅಮ್ಮನ್ ಬೇಡ್ಕೊಳ್ಳಿ, ನೋಡಿ ಅಮ್ಮನ್ ಇದ್ ಮಾಡಿ ಆಶೀರ್ವಾದ ತಗೊಳ್ಳಿ, ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ.
ಹ್ಞೂ ಹ್ಞೂ ಹೌದಾ? ಅಂದರೆ ನಿಮಗಾಗಿದೆ ಅಂದರೆ ಅವ್ರಿಗೂ ಆಗುತ್ತಂದು ಒಂದು ನಂಬಿಕೆ.
ಹಾಗೆ ಆಗುತ್ತೆ, ಕಣ್ 100ಕ್ಕೆ 100 ಆಗುತ್ತೆ, 100ಕ್ಕೆ 200 ಅಂತ ಹೇಳ್ಬೋದು.
ಹೌದಾ? ಅಷ್ಟೊಂದು ಪಾವಾಡ ಅಮ್ಮನವ್ರದ್ದು.
ಅಷ್ಟು ಪವಾಡ ಇದೆ ಇಲ್ಲ ಅಮ್ಮನ ಹತ್ರ, ತುಂಬಾ ಪವಾಡ ಇದೆ ಅಮ್ಮನ ಹತ್ರ.
ಹೌದಾ? ಹ್ಞೂ ಹ್ಞೂ
ಅಷ್ಟು ಅಮ್ಮನ ಪಾದಕ್ಕೆ ಬಂದ್ ಅವತ್ ಬಿದ್ದಿದ್ದ ಕೈ ಕಾಲಿರ್ಲಿಲ್ಲ, ಇವತ್ ನೋಡ ನಾವ್ ನಿಂತಿದೀವಿ ಮಾತಾಡ್ತಾ ಇರೋದು, ನಿಮ್ ಜೊತೆ ಮಾತಾಡೋದು ಖುಷಿಯಾಗಿರ್ಬೇಕು.
ಹ್ಞೂ ಹ್ಞೂ ಹೌದು ಹೌದು ಹೌದು. Thank you ಅಮ್ಮ, ಧನ್ಯವಾದಗಳು ನಿಮಗೆ. ಜೀವನ ಚೆನ್ನಾಗಿರಲಿ. Thank you.
ಎಲ್ಲ ಒಳ್ಳೇದ್ ಮಾಡ್ಲಿ ಅಮ್ಮ ಎಲ್ಲರಿಗೂ.
ಗೈಸ್, ಅಮ್ಮನ ಚಮತ್ಕಾರ ಏನಂದರೆ ಆಫ್ರಿಕಾವರೆಗೂ ಈ ವಿಡಿಯೋಗಳು ನೋಡ್ತಾರೆ ಜನಗಳು, ಎಲ್ಲ ಕಮೆಂಟ್ಸ್ ಹಾಕ್ತಾರೆ, ಆ ದೇವ್ರು ಕಾಪಾಡಲಿ. ನಮ್ಮ ಜನಗಳು ನಂಬಿದರೆ ಭಗವಂತನು ಪ್ರತ್ಯಕ್ಷವಾಗಿ ದರ್ಶನ ಕೊಡುವಂಥ ತಾಯಿ, ಆ ಮಹಾತಾಯಿ ಲೋಕ ಕಲ್ಯಾಣಿ, ಎಲ್ಲರ ಕಷ್ಟವನ್ನು ಪರಿಹರಿಸುವ ಒಂದು ಅದ್ಭುತವಾದ ಶಕ್ತಿ. ಈ ಭೂಮಿ ಮೇಲೆ ನಾವೆಲ್ಲವೂ ಒಂದು ಎಲೆ ಥರ, ಅಂದರೆ ಮರದ ಎಲೆ ಥರ ಒಣಗೋಗ್ತೀವಿ. ಆದರೆ ಅದನ್ನು ಅಚ್ಚಾಗಿ ಮಾಡುವಳು ಈ ತಾಯಿ. ನಂಬಿದರೆ ಕೈ ಬಿಡಲ್ಲ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟಲ್ಲಿ Kalidevi ಅಂತ ಕನ್ಫರ್ಮ್ ಆಗಿ ಹಾಕಿ ಗೈಸ್. ಯಾಕಂದರೆ ಅಮ್ಮನವರ ಶಕ್ತಿ ಭಾಳ ಪವರ್ಫುಲ್ಲು. ಇಲ್ಲಿ ಬಂದು ನಿಮ್ಮ ಕಷ್ಟಗಳು ಏನೇ ಇರಲಿ ನಿವಾರಣೆ ಅಂತೂ ಕನ್ಫರ್ಮ್ ಆಗಿ ಆಗುತ್ತೆ ಗೈಸ್. ಇದು ಹೇಳ್ಬೇಕು ಅಂತ ಇದ್ದೇ ಹೇಳಿದ್ದೀನಿ. ವಿಡಿಯೋನ ನಿಮ್ಮ ಜನಗಳು ಅಂದರೆ ನಮ್ಮ ಮಧ್ಯದಲ್ಲಿ ಇರೋ ಜನಗಳು ಕೆಲವರು ಕಮೆಂಟ್ಸ್ ಹಾಕ್ತಾರೆ, ಆ ಥರ ಹಾಕ್ಬೇಡಿ, ಭಗವಂತನು ಎಲ್ಲರಿಗೂ ರಕ್ಷಣೆ ಮಾಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋ ಇಷ್ಟ ಆದರೆ ಒಂದು 4 ಜನಕ್ಕೆ ಕನ್ಫರ್ಮ್ ಆಗಿ ಶೇರ್ ಮಾಡಬೇಕು ಅಂತ ನನ್ನ ವಿನಂತಿ. ಹಾಂ, ನಮಸ್ಕಾರ.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಓಂ ಶಕ್ತಿ. ಹ್ಞೂ, ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಎಲ್ಲಿಂದ ಬಂದಿದ್ದೀರಾ ನೀವು?
ನಾವು ನನ್ನ ಊರು ಮಹಾರಾಷ್ಟ್ರ, ಕೊಲ್ಹಾಪುರ ಜಿಲ್ಲಾ ಅಂತಿದೆ.
ಹಾಂ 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 ಹಾಂ
ಮತ್ತೆ ನಾವು ಈಗ ಜಸ್ಟ್ ಬಂದಿರೋದು ಗೋವಾದಿಂದ.
ಹೌದಾ? ಇಲ್ಲಿ ಸನ್ನಿಧಾನ ಇದೆ ಅಂತ ಹೆಂಗೆ ಗೊತ್ತಾಗಿದೆ ನಿಮಗೆ?
ಹಾಂ, ಇದು ನಮ್ಮ ನಾನು ಯೂಟ್ಯೂಬ್ನಲ್ಲೇ ನೋಡಿದೆ.
ಹೌದಾ?
ಹಾಂ, ಅದು ನಿಮ್ಮದೇ ಚಾನೆಲ್ಲು.
ಹೌದಾ?
ಹೌದು.
ಓಕೆ ಓಕೆ, thank you, ಧನ್ಯವಾದ. ಆ್ಯಕ್ಚುಲಿ ಅಮ್ಮನವ್ರ ಬಗ್ಗೆ ಇಷ್ಟು ದೂರಿಂದ ಬಂದಿದ್ದೀರಾ, ನಿಮ್ಗೆ ಏನು ಒಳ್ಳೇದಾಗಿದೆ, ಏನು ಕಷ್ಟ ಇತ್ತು, ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ಕಷ್ಟ ಅಂದರೆ ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ.
ಹಾಂ
ಆದರೆ ಒಂಥರ ಅಮ್ಮಂದು ಪವಾಡ.
ಹ್ಞೂ ಹ್ಞೂ
ಮನಸ್ಸಿನಲ್ಲಿ ಏನು ಅನ್ಕೊಂಡಿರ್ತೀವಿಲ್ಲೋ ಅದೆಲ್ಲಾನು ಪೂರ್ವಸ್ತಾಳೆ, ಮತ್ತೆ ಎಲ್ಲಾನು ನೆರವೇರಿಸ್ತಾಳೆ, ಅಂದರೆ ಪೂರ ಮಾಡ್ತಾಳೆ.
ಹ್ಞೂ ಹಾಂ ಹಾಂ
ಹೀಗಾಗಿ ಅಮ್ಮ ಒಂಥರ ಒಂದು ಶಕ್ತಿ, ಏನೋ ಒಂದು ಶಕ್ತಿ ಇದೇ ನಮ್ಗೆ ಕರೆಯುತ್ತೆ.
ಹ್ಞೂ ಓಕೆ
ಅಮ್ಮ ಬರ್ತಾಳೆ, ಎಲ್ಲರಿಗೂ ಹೆಲ್ಪ್ ಮಾಡ್ತಾಳೆ, ಮತ್ತೆ ಎಲ್ಲರದು ಒಳ್ಳೇದಾಗತ್ತೆ.
ಹ್ಞೂ
ಈ ಭರವಸೆ ಮೇಲೆ ಬಂದಿದ್ದು, ಮತ್ತೆ ನಮ್ಗೆ ಕರ್ಸ್ಕೊಳ್ಳೋದು ಇವರೇ. ಭರವಸೆ ಎಲ್ಲಿರತ್ತೆ ಅವಳು ಕರ್ಸ್ಕೊಂಡ್ ಬಿಡ್ತಾಳೆ.
ಹೌದಾ? ಅಲ್ಲ, ನಿಮ್ಗೇನಾದರೂ ಕಷ್ಟಗಳಿದ್ವಾ ಮೊದಲು?
ನನಗಂತೂ ಏನಿಲ್ಲ, ಯಾಕಂದ್ರೆ ನಾನು ಚಿಕ್ಕವನಿದ್ದಾಗಿಂದ ಇವಳು ಸೇವೆ ಮಾಡ್ತಿದ್ದೀನಿ.
ಹಾಂ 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 ಓಕೆ.
ಹಾ, ನಾನು ಇವಳ ಥರ ಒಂಥರ ಇವಳ ಮಗ.
ಹಾಂ ಹಾಂ ಓಕೆ ಓಕೆ ಓಕೆ.
ಹಾ, ಬಾಕಿ ಇವ್ರದ್ದು ಪ್ರಾಬ್ಲಮ್ ಇತ್ತು ಸ್ವಲ್ಪ, ನಮ್ಮ ಫ್ಯಾಮ್ಲಿದು ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು.
ಹಾಂ ಹಾಂ ಓಕೆ. ಹ್ಞೂ
ಅದೇ ದುಡ್ಡುದು ಕಾಸು ಕೊಡ್ತಿರ್ಲಿಲ್ಲ, ಸಾಲ, ಅದೇ ಅದು ಇಲ್ಲಿ ಬಂದ್ಮೇಲೆ ಎಲ್ಲ ನಿವಾರಣೆ ಆಗೋಯ್ತು.
ಹಾಂ ಹಾಂ ಹ್ಞೂ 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 ಹೌದಾ?
ಹಾ, ಎಲ್ಲ.
ಎಷ್ಟು ವಾರಗಳಿಂದ ಇದ್ದೀರಾ ಇಲ್ಲಿ?
ಈಗ ನಾವು ಸೆಕೆಂಡ್ ಟೈಮ್ ಬರೋದಿದ್ದ, ನಾನಂತೂ ಥರ್ಡ್ ಟೈಮ್, ಇವರು ಬರೋದು ಸೆಕೆಂಡ್ ಟೈಮ್.
ಹಾಂ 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 ಹಾಂ
ಫಸ್ಟ್ ಟೈಮ್ ಬಂದಿದಾಗ ಆ ಟೈಮ್ ಬಂದಿದ್ವಿ, ಅದ್ರ ಮೇಲೆ ಎಷ್ಟು 21 ಡೇಸ್ ಮೇಲೆ ಅವ್ರ ಕೆಲಸ ಆಗ್ಬಿಡ್ತು.
ಆಗ್ಬಿಡ್ತಾ? ಅಂದರೆ ನಂಬ್ಕೊಂಡು ಬರ್ಬೋದಾ ಜನಗಳು?
ಹ್ಞೂ, ಬರ್ಬೋದು. ಇಲ್ಲಿ ನಿಜವಾಗ್ಲೂ ಅಮ್ಮ ಇದ್ದಾಳೆ, ಮತ್ತೆ ಯಾರು ಬರ್ತಾರಲ್ವಾ ಅವ್ರಿಗೆಲ್ಲರಿಗೂ ಒಳ್ಳೇದಾಗತ್ತೆ.
ಹಾಂ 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 ಹೌದಾ?
ಹ್ಞೂ, ಆಗತ್ತೆ. ಭರವಸೆ ಇಟ್ರೆ ಎಲ್ಲ ಒಳ್ಳೇದಾಗತ್ತೆ.
ಹೌದಾ? ನೀವೇನು ಹೇಳ್ತೀರಾ, ಬಂದು ಕಷ್ಟಗಳು ಕಾಪಾಡ್ಕೊಳ್ಳಿ ಅಂತ ಹೇಳ್ತೀರಾ?
ಅಮ್ಮನ ಮೇಲೆ ಭರವಸೆ ಇಟ್ರೆ. ಹ್ಞೂ, ಮತ್ತೆ
ಹೌದಾ? ಅಂದರೆ ನಿಮ್ಗೆ ಒಳ್ಳೇದಾಗಿದೆ.
ಆಗಿದೆ, ಒಳ್ಳೇದಾಗಿದೆ. ಅಮ್ಮನ ದರ್ಶನನೂ ಆಗಿದೆ. ಅಮ್ಮ ಯಾವ ತರ ಪವಾಡ ಮಾಡಬಹುದು, ಚಮತ್ಕಾರನೂ ಮಾಡಬಹುದು ಅವ್ರಿಗೆ ಗೊತ್ತು, ಯಾಕಂದ್ರೆ ಅವ್ರ ಜೊತೆ ಆಗಿದೆ.
ಹ್ಞೂ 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 ಹಾಂ ಹಾಂ ಸ್ವಲ್ಪ ಅವ್ರನ್ನೂ ಕೇಳ್ತೀನಿ, ಏನು ಒಳ್ಳೇದಾಗಿದೆ?
ಹಾ, ಕೇಳಿ.
ಏನಿಲ್ಲ, ನಮ್ಮ ಸ್ವಲ್ಪ ಬಿಲ್ ಬರೋದು, ಪೇಮೆಂಟ್ ಬರೋದಿರ್ತದ, ಅದು ಬರಲಿ ಅಂತ ಫಸ್ಟ್ ಟೈಮ್ನ ಬಂದಿದೆ ಇಲ್ಲಿ.
ಹ್ಞೂ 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 ಹ್ಞೂ
ಸೆಕೆಂಡ್ ಟೈಮ್ಗೆ ಮತ್ತು ಅದು ಬಿಲ್ ನಮ್ದು ಬಂದರೆ ನಾನು ಬರ್ಬೋದು ಅಂದೆ. 15 ದಿವಸ ನನ್ನ ಬಿಲ್ ಬರ್ತಿಲ್ಲ.
ಹ್ಞೂ ಹೌದಾ?
ಹಾ
ಅಂದರೆ ಜನಗಳಿಗೆ ಹೇಳ್ತೀರಾ ನಂಬಿ ಬನ್ನಿರಿ ಅಂತ?
ನಂಬಿ ಬನ್ನಿ 100%. ಇಲ್ಲಿ ಬಂದ್ರೆ ಕಾಲು ಹೆಚ್ಚಾದ್ರೆ ಅದೆಲ್ಲ ಕೆಲಸ ಆಗ್ತೈತಿ. ಒಟ್ಟು ಬೇಡ್ಕೊಂಡು ಹೋಗ್ರಿ. ಇಲ್ಲಿ ಏನು ಇದು ಬೇರೆ ನಿಮ್ಗೆ ತಾಯ್ತ ಇತಾವ ಏನು ಕೊಡಲ್ಲ, ಅನ್ನಿಸ್ತಾ ಬೇಡ್ಕೊಂಡ್ರೆ ಆಯ್ತು.
ಹಾಂ ಹಾಂ ಹೌದಾ?
ಹಾ, ಅಷ್ಟೇ.
ಮನಸ್ಸಲ್ಲೇ ಬೇಡ್ಕೊಂಡ್ರೆ ಅದೆಲ್ಲ ಕೆಲಸ ಆಗ್ತೈತಿ. ನಂದ್ರೆ ಆಗಿದೆ 100%.
ಹೌದಾ?
15 ದಿವಸನೇ ಆಗಿದೆ.
ಆಗಿದೆಯಾ? ಓಕೆ, ಧನ್ಯವಾದಗಳಣ್ಣ.
Okay, thank you.
ನಿಮಗೂ ಸಹ ಧನ್ಯವಾದಗಳು. ದೇವ್ರ ಕೃಪೆ ಯಾವಾಗಲೂ ನಿಮ್ಮ ಮೇಲೆ ಇರಲಿ.
<laughs> Thank you.
Thank you.